ಕನ್ನಡ ಸೇನೆ ಕರ್ನಾಟಕ mandya ಜಿಲ್ಲೆ ಘಟಕದ ವತಿಯಿಂದ ಗಾಂಧಿ ಭವನದಲ್ಲಿ ನಡೆದ ಕನ್ನಡ ಜಾಗೃತಿ ಸಮಾವೇಶ ಹಾಗೂ ಮಿಮಿಕ್ರಿ ಹಾಸ್ಯ ಕಾರ್ಯಕ್ರಮದಲ್ಲಿ ಕನ್ನಡ ಸೇನೆಯ ರಾಜ್ಯಾಧ್ಯಕ್ಷರಾದ ಕುಮಾರ್ ಅವರು, ಕನ್ನಡ ಸೇನೆಯ ರಾಜ್ಯ ಪದಾಧಿಕಾರಿಗಳು, mandya ಜಿಲ್ಲೆಯ ಜಿಲ್ಲಾಧಿಕಾರಿ ಶ್ರೀ ಕುಮಾರ್ ಅವರು ಹಾಗೂ ಸ್ಥಳೀಯ ಶಾಸಕರಾದ ಶ್ರೀ ರವಿಕುಮಾರ್ ಅವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸುಂದರ ಕಾರ್ಯಕ್ರಮದಲ್ಲಿ ಕನ್ನಡ ಸೇನೆಯ ರಾಜ್ಯ ಕಾರ್ಯಾಧ್ಯಕ್ಷರಾದ ಶ್ರೀ ಮುನಿಕೃಷ್ಣ ಅವರಿಗೆ ಕನ್ನಡ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಹೋರಾಟವನ್ನು ಮಾಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಮಂಜುನಾಥ್ ಈ ಜಿಲ್ಲಾಧ್ಯಕ್ಷರು ನಾಡು ನುಡಿ ಪರವಾಗಿ ಪ್ರಾಮಾಣಿಕವಾಗಿ ಈ ಭಾಗದಲ್ಲಿ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರೆಲ್ಲ ಸ್ನೇಹಿತರಿಗೂ ಕನ್ನಡ ಸೇನೆ ಕೇಂದ್ರ ಕಚೇರಿ ಪರವಾಗಿ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಇವತ್ತು ಇಲ್ಲಿ ಕಾರ್ಯಕ್ರಮನ ರೂಪಿಸಲಿಕ್ಕೆ ನಮ್ಮ ಸಂಗೀತ ಅವರು ಮತ್ತು ನಮ್ಮ ಕಿಸಿಗಿಲಿ ಚಂದ್ರಪ್ರಭಾ ಅವರು, ಗೊಬ್ಬರ ಅವರು ಕನ್ನಡದ ಕಾರ್ಯಕ್ರಮ ಅದು ಅದು ನಡೆಸುವಂಥದ್ದು ಕನ್ನಡದ ಕಾರ್ಯಕ್ರಮನೇ. ಅವರು ನಿಮ್ಮಲ್ಲಿ ಹಾಸ್ಯ ಮಾಡ್ತಾರಲ್ಲ, ಅದು ಒಂದು ಕನ್ನಡದ ಕಲೆನೇ. ಅವ್ರಿಗೆ ಪ್ರೋತ್ಸಾಹಿಸುವಂಥದ್ದು ಒಂದು ಒಳ್ಳೆಯ ಕೆಲಸ. ಆ ನಿಟ್ಟಿನಲ್ಲಿ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಲಿ. ಈಗ ಮಾನ್ಯ ನಮ್ಮ ಜಿಲ್ಲಾಧಿಕಾರಿಗಳು ಬಹಳ ಅರ್ಥಪೂರ್ಣವಾಗಿ ಮಾತಾಡಿದ್ದಾರೆ. ನಮ್ಮಲ್ಲಿರಬೇಕು ಆ ಭಾಷೆ, ಕನ್ನಡದ ಬಳಸುವಂಥದ್ದಿರ್ಬೋದು, ಕನ್ನಡವನ್ನು ಕಲಿಯುವಂಥದ್ದಿರ್ಬೋದು, ಬಹಳ ಪ್ರಮುಖವಾದಂಥದ್ದು. ಮತ್ತು ಸರ್ಕಾರ ಆದೇಶವನ್ನು ಮಾಡಿದೆ, ಅದಕ್ಕೆ ಈಗ ಸುತ್ತೋಲೆಯನ್ನು ಹೊರಡಿಸಿ ಕನ್ನಡ ಪರ ಸಂಘಟನೆಗಳ ಒಗ್ಗೂಡಿಸಿ ಕನ್ನಡವನ್ನು ತರುವಂಥ ಕೆಲಸ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳು ಮಾಡಬೇಕಾಗುತ್ತದೆ. ಸರ್ಕಾರದ ಆದೇಶ ಕನ್ನಡಿಗರ ಆದೇಶ ಆಗಬೇಕು. ಅದು ಮಾದರಿಯಾಗಿದ್ದಾರೆ. ಜಿಲ್ಲಾಧಿಕಾರಿಗಳು ಅದು ಮಾದರಿಯಾಗಿದ್ದಾರೆ. ಇದೇ ಇವತ್ತು ಮಾನ್ಯ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ನಗರಾಭಿವೃದ್ಧಿ ಸಚಿವರು ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ಪ್ರಪಂಚದಲ್ಲೇ ಪ್ರಸಿದ್ಧಿ ಪಡೆದಿರುವಂಥ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಪಡೆದಿರುವಂಥ ಕರ್ನಾಟಕದ ರಾಜಧಾನಿ ಬೆಂಗಳೂರು. ಶಿವಕುಮಾರ್ ಅವರು ಕನ್ನಡಿಗರು. ಇವತ್ತು ಬೆಂಗಳೂರಿನಲ್ಲಿ ಹೋರಾಟ ನಡೀತಾ ಇದೆ ಬಹಳ ವರ್ಷಗಳಿಂದ. ನಾವು ವಾಟಾಳ್ ನಾಗರಾಜ್ ಅವರು, ಸಾರಾಗೋವಿಂದವರು ಬಹಳ ಪ್ರಮುಖವಾದ ಒಂದು ವೇದಿಕೆಯ ಮೂಲಕ ಕನ್ನಡ ಪರ ಸಂಘಟನೆ ಒಗ್ಗೂಡಿಸಿಕೊಂಡು ರಾಜ್ಯದ ಸಮಸ್ಯೆಗಳು ತೆಗೆದುಕೊಂಡು ಕಾವೇರಿ ನೀರಿಗೆ ಸಂಬಂಧಪಟ್ಟಂತೆ ಇರ್ಬೋದು, ಮಹಾರಾಷ್ಟ್ರ ಬೆಳಗಾವಿ ಇರ್ಬೋದು, ಕನ್ನಡಕ್ಕೆ ಉದ್ಯೋಗವನ್ನು ಕೊಡಬೇಕು ಅಂತಿರ್ಬೋದು, ಕನ್ನಡ ನಾಮಫಲಕವನ್ನು ಹಾಕಬೇಕು ಅನ್ನೋದಕ್ಕೆ ಬಹಳ ಪ್ರಮುಖವಾಗಿ ಹೋರಾಟವನ್ನು ಮಾಡ್ತಾ ಇದ್ದರು. ಇವತ್ತು ಉಪಮುಖ್ಯಮಂತ್ರಿಗಳು ಬೆಂಗಳೂರಲ್ಲಿ ಹಲವಾರು ಉದ್ಯಮ ಹೊಂದಿದ್ದಾರೆ, ಮಾಲ್ಗಳನ್ನು ಹೊಂದಿದ್ದಾರೆ. ಇವತ್ತು ಮಾಲ್ ಆಫ್ ಏಷ್ಯಾ ಅಂತ ಒಂದು ಇದರ ಮೇಲೆ ಗಲಾಟೆ ಆಯಿತು, ನಾಮಫಲಕಗಳನ್ನ ತೆಗಿಬೇಕು ಅಂತ. ಸರ್ಕಾರ ಅನುಮತಿ ಕೊಡ್ತು, ಮೆರವಣಿಗೆ ಬಂದರು, ಎಲ್ಲಿ ಬೇಕಲ್ಲಿ ಹೊಡೆದ್ರು.
ಅಮಾಯಕರು ಹಳ್ಳಿಯಿಂದ ಬಂದ ಕನ್ನಡದ ಹಪ್ತ ಕಾರ್ಯಕರ್ತರು ಬಂಧನಕ್ಕೊಳಗಾದರು. ನಾಯಕರು ನಾವು ಬಂಧನ ಆಗೋದು ಹೋಗೋದು ಅದು ಮುಖ್ಯ. ಅಮಾಯಕರು ಕಾರ್ಯಕರ್ತರು ಜೈಲಿಗೆ ಹೋದರು. ಇವತ್ತು ಸರ್ಕಾರದಲ್ಲೇ ತಿಕ್ಕಾಟ, ಒಬ್ರು ಬಂಧಿಸಬೇಕು ಅಂತ, ಒಬ್ರು ಬೇಡ ಅಂತ. ಇವತ್ತು ಒಬ್ಬರು ನಗರಾಭಿವೃದ್ಧಿ ಸಚಿವರು ಆದೇಶ ಮಾಡ್ಬೋದಾಯ್ತು, ಬೆಂಗಳೂರು ಮಹಾನಗರದಲ್ಲಿ ಎಂಬತ್ತರಷ್ಟು ಕನ್ನಡದಲ್ಲಿ ಹಾಕಬೇಕು ಅಂತ. ಇವಾಗ ಇವಾಗ ಸರ್ಕಾರ ಅರವತ್ತು ಪರ್ಸೆಂಟ್ ಆಗಿದೆ, ಯಾಕೆ ನೀವು ಮಾಡಲಿಲ್ಲ? ಇವತ್ತು ಸರ್ಕಾರ ತಪ್ಪಲ್ವಾ? ಅಲ್ಲಿ ಕೆಲವೇ ಕೆಲವು ಜನ ಬಂಧಿಸಿ, ಇವಾಗ ನಾವು ಹೋರಾಟ ಮಾಡ್ತೀವಿ, ನಮ್ಮನ್ನು ಬಂಧಿಸ್ತಿಲ್ಲ, ಕರ್ಕೊಂಡು ಹೋಗ್ತಾರೆ, ಬಿಡ್ತಿಲ್ಲ. ಒಂದು ಹೋರಾಟದ ಶಕ್ತಿ ಬೇರೆ ಭಾಷೆಯವ್ರನ್ನ ನಮ್ಮ ಜೊತೆ ಕರ್ಕೊಂಡು ಹೋಗ್ಬೇಕು ನಾವು. ಇವತ್ತು ಬೇರೆ ಭಾಷೆ ನಮ್ಮ ಮಕ್ಕಳು ಏನ್ ಕಲಿಬೇಕು ಅಂದ್ರೆ ನೀವು ಇಂಗ್ಲಿಷ್ ಕಲೀರಿ, ಹಿಂದಿ ಕಲೀರಿ, ತಮಿಳ್ ಕಲೀರಿ, ತೆಲುಗು ಕಲೀರಿ, ಮಲಯಾಳಿ ಕಲೀರಿ, ಎಲ್ಲ ಭಾಷೆಯನ್ನು ಕಲಿಬೇಕಾಗಿದೆ ಇವತ್ತು. ಇವತ್ತು ನಮ್ಮ ಕನ್ನಡದ ಮಕ್ಕಳು ಸ್ಪರ್ಧೆಯಲ್ಲಿರ್ಬೇಕು. ಇವತ್ತು ಈ ರಾಜ್ಯದ ಹೊರರಾಜ್ಯಗಳಲ್ಲಿರ್ಬೋದು, ಹೊರ ದೇಶಗಳಲ್ಲಿರ್ಬೋದು, ಉದ್ಯಮದಲ್ಲಿ, ಉದ್ಯೋಗದಲ್ಲಿ ಖಾತ್ರಿ ಬಿಡಬೇಕು ಅಂದ್ರೆ ನಾವು ಸ್ಪರ್ಧೆಯಲ್ಲಿ ಮುಂದಿರಬೇಕು. ಕರ್ನಾಟಕದಲ್ಲಿ ಕನ್ನಡಕ್ಕೆ ಅಗ್ರಸ್ಥಾನ ಇರಬೇಕು, ಕನ್ನಡಕ್ಕೆ ಅಗ್ರಸ್ಥಾನ ಇರಬೇಕನ್ನೋದೇ ನಮ್ಮ ಮುಖ್ಯ ಉದ್ದೇಶ. ಇವತ್ತು ಮಂಜು ಇಲ್ಲಿ ಜಿಲ್ಲೆಯಲ್ಲಿ ಹೋರಾಟ ಮಾಡ್ತಾರೆ ಅಂದ್ಬಿಟ್ಟು ನಾನು ಬೆಂಗಳೂರು ಕರ್ಕೊಂಡು ಹೋಗ್ಬಿಟ್ಟು ದಾರಿ ತಪ್ಪಿಸ್ಬಿಟ್ರೆ ಕನ್ನಡದ ಹೋರಾಟ ನಾಯಕರುಗಳಲ್ಲಿ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡಬಾರ್ದು. ಇವತ್ತು ಸರ್ಕಾರದ ಇಲಾಖೆಯಲ್ಲಿ ಗುಪ್ತದಳ ಇರ್ತದೆ, ಇಂಟೆಲಿಜೆನ್ಸಿ, ಪೊಲೀಸ್ ಇಲಾಖೆ ಇಂಟೆಲಿಜೆನ್ಸ್ ಇರ್ತದೆ. ಕರ್ನಾಟಕದಲ್ಲಿ ಎಷ್ಟು ಜನ ಹೋರಾಟಗಾರರಿದ್ದಾರೆ, ಅವರ ಸಂಘಟನೆ ಯಾವ ರೀತಿ ಹೋಗ್ತಾ ಇದೆ, ರಾಜಕೀಯ ಇಚ್ಛಾಶಕ್ತಿಗೋಸ್ಕರ ಕೆಲವರು ಬಿಜೆಪಿ ಪರವಾಗಿ ಮಾತಾಡುವಂಥದ್ದು, ಕೆಲವರು ಕಾಂಗ್ರೆಸ್ ಪರವಾಗಿ ಮಾತಾಡುವಂಥದ್ದು, ಕೆಲವರು ಜೆ ಡಿ ಎಸ್ ಪರವಾಗಿ ಮಾತಾಡುವಂಥದ್ದು. ಕನ್ನಡದ ಸ್ಥಿತಿ ಏನಾಗಬೇಕು, ಕನ್ನಡಿಗರ ಸ್ಥಿತಿ ಏನಾಗಬೇಕು? ಇವತ್ತು ಎಲ್ಲ ಪಕ್ಷದವರು ಒಂದೊಂದು ಪಕ್ಷದಲ್ಲಿ ಇರ್ತಾರೆ. ಆದರೆ ಯಾವತ್ತೇ ಯಾವುದೇ ಕಾರಣಕ್ಕೂ ಕನ್ನಡಿಗರು ಕರ್ನಾಟಕವನ್ನ ಉಳಿಸುವಂತ ಕೆಲಸವನ್ನು ಮಾಡಬೇಕು. ಇವತ್ತು ಹಲವಾರು ಇಲಾಖೆಗಳಲ್ಲಿ, ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ.